ಜೈ ಹಿಂದ್. ನಾನು masayyad egclassesಗೆ ಸ್ವಾಗತ ಕೋರುತ್ತೇನೆ. ಸೊ ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇದೆ. ಸೊ GMದಲ್ಲಿ ಅಪ್ಲಿಕೇಶನ್ ಹಾಕಬೇಕಾ ಅಥವಾ Category application ಹಾಕಬೇಕಾ ಅಂತ ಹೇಳಿ. ಸೊ ಹಾಗೂ ನಾವು GMದಲ್ಲಿ ಹಾಕಿದರೆ ಏನು ಪರಿಣಾಮ ಆಗುತ್ತದೆ ಹಾಗೂ Category ಹಾಕಿದರೆ ಏನು ಉಪಯೋಗ ಆಗುತ್ತದೆ. ಸೊ ಅದನ್ನೆಲ್ಲವೂ ಸಹ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಯಾವುದೇ ಒಂದು ಅಪ್ಲಿಕೇಶನ್ ಆಗಿರಬಹುದು, ಸೊ ನೀವು PC ಹಾಕಿರಬಹುದು, ಅದ್ರ ಜೊತೆಗೆ PSI ಆಗಿರಬಹುದು, ನೆಕ್ಸ್ಟ್ ಬರುವಂಥವುಗಳು SDA, ಆಮೇಲೆ FDA. So ಯಾವುದೇ ಎಕ್ಸಾಮ್ಗೆ ನೀವು ಅಪ್ಲಿಕೇಶನ್ ಹಾಕುವಾಗ ಈ ಒಂದು ಕೆಲವೊಂದಿಷ್ಟು ಮಾತುಗಳನ್ನು, ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನೆನಪಿಟ್ಕೊಂಡು ನೀವೇನು ಮಾಡಬೇಕು, ಅಪ್ಲಿಕೇಶನನ್ನು ಹಾಕಬೇಕು. ಸೊ ಇದರಿಂದ ಬಹಳಷ್ಟು ಉಪಯೋಗಗಳಿದಾವು. ಸೊ ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಸೊ Category ಕಡಿಮೆ ಸೀಟ್ ಇದಾವು ಅಂಥೇಳಿ ಅವರು GMದಲ್ಲಿ ಅಪ್ಲೈ ಮಾಡ್ತಾರೆ. ಓಕೆ, ಸೊ ಈಗ ಕೆಲವೊಬ್ಬರಿಗೆ SC category ಆಗಿರ್ಬೋದು, ST category ಅವ್ರಿಗೆ ಅವ್ರದ್ದು ಇರುತ್ತದೆ. STದವರು ಇರ್ತಾರೆ ಅಥವಾ SCದವ್ರು ಇರ್ತಾರೆ, ಇಲ್ಲ ಅಂತಂದ್ರೆ ಥರ್ಡ್ A third ಬಿದವ್ರು ಇರ್ತಾರೆ ಅಥವಾ 2A 2Bದವ್ರು ಇರ್ತಾರೆ. ಸೊ ಇವ್ರು ಎಲ್ಲವೂ ಸಹ ಇವ್ರಿಗೆ ಅನುಕೂಲವಾಗುವಂಥ ಈ Category ಇರ್ತವೆ. ಆದರೂ ಸಹ ಈಗ ನೋಡ್ರಿ, 2Aದಲ್ಲಿ 5 ಸೀಟ್ ಇದಾವು, GMದಲ್ಲಿ 25 ಸೀಟ್ ಇದಾವೆ ಅಂತೇಳಿ ಅವ್ರು ಏನು ಮಾಡ್ತಾರೆ, 2Aದಲ್ಲಿ ಹಾಕೋದು ಬೇಡ, GMದಲ್ಲಿ ಹಾಕೋಣ ಅಂತೇಳಿ GMದಲ್ಲಿ ಅಪ್ಲೈ ಮಾಡ್ತಾರೆ. ಸೊ ಇದು ಬಹಳಷ್ಟು ಜನರು ತಪ್ಪು ಮಾಡುವಂತಹ ಒಂದು ಮಿಸ್ಟೇಕ್ ಮಾಡುವಂಥದ್ದು. ಸೊ ಇದು ನಿಮ್ಮ ಸೆಲೆಕ್ಷನ್ ಆಗೋದ್ರಲ್ಲಿ ಹೊಡೆತು ಬೀಳುತ್ತದೆ. ಸೊ ಆದ್ದರಿಂದ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ, ಕಂಪ್ಲೀಟ್ ಆಗಿ ನಿಮಗೆ ನಾಲೆಜಬಲ್ ಆಗಿರುವಂತಹ ಒಂದು ವಿಡಿಯೋ ಆಗಿದೆ. ಸೊ ಅದ್ರ ಜೊತೆಗೆ ನೀವು ನಮ್ಮ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅದ್ರ ಜೊತೆಗೆ ಬೆಲ್ ಐಕನನ್ನು ಸಹ ಕ್ಲಿಕ್ ಮಾಡಿ, ಇದೇ ರೀತಿಯಾದಂತಹ ವಿಡಿಯೋಸ್ಗಳ ನೋಟಿಫಿಕೇಶನನ್ನು ಪಡೆಯಲು. ಸೊ ನೀವು ನನಗೆ ಫೇಸ್ಬುಕ್ ಆಗಿರಬಹುದು, ಅದ್ರ ಜೊತೆಗೆ ಇನ್ಸ್ಟಾಗ್ರಾಮ್ ಮತ್ತು ಟೆಲಿಗ್ರಾಮ್ ಐಡಿಗಳ ಮೇಲೆ ಫಾಲೋ ಅಪ್ ಮಾಡಬಹುದು. ನಿಮ್ಮ ಎಜುಕೇಷನ್ಗೆ ಹಾಗೂ ನಿಮ್ಮ ಶೈಕ್ಷಣಿಕವಾಗಿ ಏನಾದರೂ ಡೌಟ್ಸ್ಗಳಿದ್ದರೆ ಅವುಗಳನ್ನ ಈ ನಂಬರ್ಗೆ ವಾಟ್ಸಪ್ ಮಾಡಿ ಕ್ಲಿಯರ್ ಮಾಡ್ಕೋಬಹುದು. ಅದ್ರ ಜೊತೆಗೆ ನಮ್ಮ ಚಾನೆಲ್ದಲ್ಲಿ ನಮ್ಮ egclassesದಿಂದ 15 ಜೂನ್ 2021ರವರೆಗೆ 30%ವರೆಗೆ ನಿಮಗೆ ಡಿಸ್ಕೌಂಟ್ ದೊಂದಿಗೆ ಸ್ಮಾರ್ಟ್ ಕೋರ್ಸಸ್ಗಳು ಲಭ್ಯವಾಗಿವೆ. ಸೊ ಇದು ಎಸ್ಪೆಷಲಿ pc exam 2021. So ಈ ಎಕ್ಸಾಮ್ಗೋಸ್ಕರ ತಯಾರು ಮಾಡಿರ್ತಕ್ಕಂಥ ಸ್ಮಾರ್ಟ್ ಕೋರ್ಸ್ ಇದೆ. ಸೊ ಇದು ಈಗಾಗಲೇ ಎಕಾನಮಿ ಮತ್ತು ಜಿಯೋಗ್ರಫಿ ಎರಡುಗಳನ್ನು ಲಾಂಚ್ ಮಾಡಲಾಗಿದೆ. ಸೊ ಈ ಎರಡು ಏನು ಮಾಡ್ಬೋದು ನೀವು ಸಬ್ಜೆಕ್ಟ್ಸ್ಗಳನ್ನು ಪಡ್ಕೋಬಹುದು ನಮ್ಮ egclassesದಲ್ಲಿ. ಸೊ ಇನ್ನೂ ಉಳಿದಿರ್ತಕ್ಕಂತಹ ಸಬ್ಜೆಕ್ಟ್ಸ್ಗಳು ರೆಡಿ ಆಗ್ತಾವೆ. ಸೊ ಬಹಳ ಬೇಗನೆ ನಿಮಗೆ ಅವುಗಳನ್ನ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಸೊ ಹಾಗೂ ಎಲ್ಲ ಕೋರ್ಸನ್ನು ಪ್ಯಾಕೇಜ್, ಪೂರ್ತಿ ಪ್ಯಾಕೇಜನ್ನು ನೀವು ಪಡ್ಕೋಬೇಕು ಅಂತಂದರೆ, PC ಎಕ್ಸಾಮ್ಗೆ ಪೂರ್ತಿ ಪ್ಯಾಕೇಜನ್ನು ನೀವು ಪಡ್ಕೋಬೇಕಂತಂದರೆ 15 ಜೂನ್ 2021ರವರೆಗೆ ಏನು ಮಾಡಬೇಕು, ನೀವು ನಿಮ್ಮ ಜಿಮೇಲ್ ಐಡಿಯನ್ನು ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ಗೆ ಕರೆ ಮಾಡಿ ಸೊ ನಿಮ್ಮ ಒಂದು ಐಡಿಯನ್ನು ರಿಜಿಸ್ಟರ್ ಮಾಡಿಸ್ಬೇಕು. ಸೊ ಈ ರಿಜಿಸ್ಟರನ್ನು ಮಾಡಿಸಿದ್ರೆ ಅಂತಂದ್ರೆ 15 ಜೂನ್ ಒಳಗನೆ ನೀವು ರಿಜಿಸ್ಟರ್ ಮಾಡಿಸಿದ್ರೆ ಅಂತಂದ್ರೆ ಪೂರ್ತಿ ಪ್ಯಾಕೇಜ್ಗೆ ನೀವು ಏನು ಮಾಡ್ಬೋದು, 30%ದಷ್ಟು ಒಂದು ಡಿಸ್ಕೌಂಟನ್ನು ಪಡಿಬಹುದು. ಸೊ ಯಾವಾಗಿನವರೆಗೆ ಅದು 15 ಜೂನ್ವರೆಗೆ ಮಾತ್ರ ಲಭ್ಯವಿರುತ್ತದೆ. ಸೊ ಆಮೇಲೆ ನಿಮಗೆ ಈ ಒಂದು ಡಿಸ್ಕೌಂಟ್ ಲಭ್ಯ ಇರುವುದಿಲ್ಲ. ಓಕೆ, ಸೊ ಡಿಸ್ಕೌಂಟ್ಗಳು 30% ಓನ್ಲಿ. ಇದು 15 ಜೂನ್ 2021ರವರೆಗೆ ನಿಮಗೆ ಲಭ್ಯವಾಗುತ್ತವೆ. ಸೊ ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ನಿಮ್ಮ ಜಿಮೇಲ್ ಐಡಿಯನ್ನು ನಮ್ಮ ಯೂಟ್ಯೂಬ್ಗೆ ಕರೆ ಮಾಡಿ, ಸೊ ಅಲ್ಲಿ ನಿಮ್ಮ ಜಿಮೇಲ್ ಐಡಿಯನ್ನು ರಿಜಿಸ್ಟರ್ ಮಾಡಿಸಿ, ಸೊ 30% ಡಿಸ್ಕೌಂಟನ್ನು ಪಡೆದುಕೊಳ್ಳಲು. ಅದರ ಜೊತೆಗೆ ಈಗ ನಮ್ಮ ಒಂದು PC ಎಕ್ಸಾಮ್ಗೋಸ್ಕರ 2021ಕ್ಕೆ ಏನಾಗ್ತಾ ಇದೆ, ಸೊ ಆ PC ಎಕ್ಸಾಮ್ಗೋಸ್ಕರ ಕಂಪ್ಲೀಟ್ ಆಗಿರ್ತಕ್ಕಂಥ ಸಿಲೆಬಸ್ ಹೊಂದಿರತಕ್ಕಂಥ ವೀಡಿಯೋಸ್ಗಳು ಈಗಾಗಲೇ ನಿಮಗೆ ಲಭ್ಯವಿರುವಂಥದ್ದು. ಯೂಟ್ಯೂಬ್ದಲ್ಲಿ ನೀವು ನೇರವಾಗಿ ಆರಾಮಾಗಿ ಮನೆಯಲ್ಲಿ ಕೋಚಿಂಗ್ ಅನುಭವವನ್ನು ಪಡ್ಕೋಬಹುದು. ಅದರ ಜೊತೆಗೆ ನಮಗೆ ಈಗ ಬಹಳಷ್ಟು ನೀಡ್ ಆಗಿರ್ತಕ್ಕಂತಹ ಸಬ್ಜೆಕ್ಟ್ಸ್ಗಳಾಗಿರ್ತಕ್ಕಂಥವುಗಳು ಇಂಡಿಯನ್ ಎಕಾನಮಿ ಮತ್ತು ಇಂಡಿಯನ್ ಜಿಯೋಗ್ರಫಿ ಕಂಪ್ಲೀಟ್ ಆಗಿರ್ತಕ್ಕಂಥ ಸಿಲೆಬಸ್ ಹೊಂದಿರತಕ್ಕಂಥ ವೀಡಿಯೋಸ್ಗಳು ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನೆಲ್ದಲ್ಲಿ ಲಭ್ಯವಿವೆ. ಸೊ ಅವುಗಳನ್ನು ನೀವು ನಮಗೆ ಕರೆ ಮಾಡಿ, ಸೊ ನೀವು ಎಲ್ಲವುಗಳನ್ನು ಕಂಪ್ಲೀಟ್ ಆಗಿರ್ತಕ್ಕಂಥ ಸಿಲೆಬಸ್ಸನ್ನು ಪಡ್ಕೋಬಹುದು. ಸೊ ಬಹಳ ಡಿಟೇಲ್ ಆಗಿ ಆಮೇಲೆ ಎಲ್ಲವೂ ಸಹ ಬಹಳ ಒಳ್ಳೆಯದಾಗಿರ್ತಕ್ಕಂಥ ಪಿಕ್ಚರ್ಸ್ಗಳೊಂದಿಗೆ ನಿಮ್ಮ ಎಲ್ಲ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡಲಾಗಿದೆ. ಸೊ ಈ ಎಲ್ಲ ವಿಡಿಯೋಸ್ಗಳಲ್ಲಿ ಅದರ ಜೊತೆಗೆ PDF file ನೋಟ್ಸ್ಗಳನ್ನು ಪಡ್ಕೋಬಹುದು ನೀವು ಇವುಗಳನ್ನ ತೆಗೆದುಕೊಂಡ್ರೆ. ಸೊ ಅದರ ಜೊತೆಗೆ ಈ ಬುಕ್ ಕೂಡ ಪಡ್ಕೋಬಹುದು. ಈ ಬುಕ್ ಇಲ್ಲ ಅಂತಂದ್ರೆ PDF file. So ಎರಡರಲ್ಲಿ ಒಂದು ಯಾವುದಾದ್ರೂ ನೀವು ಏನು ಮಾಡಬಹುದು, ಈ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಸಿಲೆಬಸ್ದೊಂದಿಗೆ ನೀವು ಪಡ್ಕೋಬಹುದು. ಈಗ ನಾವಿಲ್ಲಿ ಯಾವ ಒಂದು ಕ್ಯಾಟಗರಿಗೆ ಹಾಕಬೇಕು ಅನ್ನೋದು ಒಂದು ಸ್ವಲ್ಪ ನಾವಿಲ್ಲಿ ಕ್ಲಿಯರಿಫಿಕೇಶನ್ ಅನ್ನು ಮಾಡ್ಕೊಳ್ಳೋಣ. ಸೊ ಇಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ತಕ್ಕಂಥ ಇದು I think Kolar ಇರಬೇಕಿದು. So ಕೋಲಾರಿಗೆ ಯಾರು ಫಿಮೇಲ್ ಅಪ್ಲೈ ಮಾಡ್ತಾ ಇದ್ದೀರಾ, ಸೊ ಅವ್ರಿಗೂ ಮತ್ತು ಬೇರೆ ಯಾವುದೇ ಒಂದು ನೀವು ಕ್ಯಾಟಗರಿ ಇರ್ಬೋದು. ಸೊ ಅದನ್ನು ಒಂದು ಉದಾಹರಣೆಗಾಗಿ ನಾನು ತೆಗೆದುಕೊಂಡಿದ್ದೇನೆ, ಇದು ಕೋಲಾರದ್ದು. ಸೊ ಇಲ್ಲಿ ಈಗ ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇರುತ್ತದೆ ನೋಡ್ರಿ. ಈಗ ಒಬ್ಬ ವಿದ್ಯಾರ್ಥಿ ಇದ್ದಾನೆ, ಯಾವುದಪ್ಪ ಅಂತಂದ್ರೆ ಕ್ಯಾಟಗರಿ 1ದಲ್ಲಿರುವಂತಹ ಒಬ್ಬ ವಿದ್ಯಾರ್ಥಿ ಇದ್ದಾನೆ. ಕ್ಯಾಟಗರಿ 1ದಲ್ಲಿರುವಂಥ ಒಬ್ಬ ವಿದ್ಯಾರ್ಥಿ ಇದ್ದಾನೆ. ಸೊ ಅವನು ಏನು ನೋಡ್ತಾನೆ ಅಂತಂದ್ರೆ, ಒಬ್ಬೊಬ್ರದ್ದು ಥಿಂಕಿಂಗ್ ಏನಪ್ಪಾ ಅಂತಂದ್ರೆ, ಏನು ನೋಡ್ತಾರಂತಂದ್ರೆ ಅವರು, ಸೊ ಕ್ಯಾಟಗರಿ 1ರಲ್ಲಿ ನನಗೆ ಒಂದೇ ಸೀಟ್ ಇದೆ. ಓಕೆ, ಅದು ಏನು ಗ್ರಾಮೀಣ ಅಭ್ಯರ್ಥಿಗೆ ಒಂದೇ ಒಂದು ಸೀಟ್ ಇದೆ. ಸೊ ಅವ್ರು ಏನು ಮಾಡ್ತಾರೆ, ಕ್ಯಾಟಗರಿ 1 ಅವ್ರ ಸರ್ಟಿಫಿಕೇಟ್ ಇರುತ್ತೆ, ಇದೊಂದು ಅವಕಾಶನೂ ಕೂಡ ಇರುತ್ತದೆ. ಸೊ ಅವಾಗ ಅವ್ರು ಏನು ಮಾಡ್ತಾರೆ, ಒಂದೇ ಒಂದು ಸೀಟ್ ಬೇಡ, ನಾವು ಏನು ಮಾಡೋಣ, ಸಾಮಾನ್ಯ ವರ್ಗಕ್ಕೆ 4 ಸೀಟ್ ಇದಾವೆ ಅಂತ ಹೇಳಿ ಅವ್ರು ಏನು ಮಾಡ್ತಾರೆ, ಅಪ್ಲಿಕೇಶನ್ ಹಾಕುವಾಗ ಏನು ಮಾಡ್ತಾರೆ, ಸಾಮಾನ್ಯ ಅಭ್ಯರ್ಥಿ ಅಂತ ಹೇಳಿ ಅಪ್ಲಿಕೇಶನ್ ಅನ್ನು ಸಲ್ಲಿಸ್ತಾರೆ. ಯಾಕಂತಂದ್ರೆ ಇಲ್ಲಿ ನಮ್ಮ ಕ್ಯಾಟಗರಿಗೆ ಏನಿದಾವು, ಕ್ಯಾಟಗರಿ 1ಕ್ಕೆ ಎಷ್ಟಿದೆ, ಒಂದೇ ಸೀಟ್ ಇದೆ. ಸೊ ಆ ಸಾಮಾನ್ಯ ಅಭ್ಯರ್ಥಿಗೆ 4 ಸೀಟ್ ಇದಾವಲ್ಲ, ಅದ್ರ ಸಲುವಾಗಿ ನಾನು ಎಲ್ಲಿ ಅಪ್ಲೈ ಮಾಡ್ತೇನೆ, ಸಾಮಾನ್ಯ ಅಭ್ಯರ್ಥಿಗೆ ಸಾಮಾನ್ಯ ವರ್ಗದಲ್ಲಿ ಅಪ್ಲೈ ಮಾಡ್ತೇನೆ ಅಂತ ಹೇಳಿ ಇಲ್ಲಿ ಅಪ್ಲೈ ಮಾಡ್ತಾರೆ. ಸೊ ಇದು ಬಹಳಷ್ಟು ಜನರಿಗೆ ತಪ್ಪು ಕಲ್ಪನೆ ಇರುವಂಥದ್ದು. ಈ ರೀತಿ ಮಾಡಿದ್ರೆ ನೀವು ಸಾಮಾನ್ಯ ವರ್ಗದಲ್ಲಿರ್ತಕ್ಕಂಥ ಈ ಒಂದು ಸೀಟನ್ನು ಕಳ್ಕೊತೀರಿ, ಇಲ್ಲಿ ಒಂದು ಚಾನ್ಸಸ್ವನ್ನು ಕಳ್ಕೊತೀರಿ. ಇಲ್ಲಿಯೂ ಸಹ ಏನು ನೀವು ಸೆಲೆಕ್ಷನ್ ಆಗಬಹುದು. ಈ ಒಂದು ವರ್ಗದಲ್ಲಿಯೂ ಸಹ ನೀವು ಕ್ಯಾಟಗರಿ 1ರೊಳಗೆ ಇದ್ದೀರಿ ಅಂತಂದ್ರೆ ಸೊ ಇಲ್ಲಿಯೂ ಸಹ ನೀವು ಸೆಲೆಕ್ಷನ್ ಆಗ್ಬೋದಲ್ಲ. ಸೊ ಈ ರೀತಿ ಇರ್ತಕ್ಕಂಥದ್ದು ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇರುವಂಥದ್ದು. ಸೊ ಇಲ್ಲಿ ನಾನು ಒಂದು ಸ್ವಲ್ಪ ಸೆಲೆಕ್ಷನ್ ಯಾವ ರೀತಿ ಆಗುತ್ತದೆ, ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತದೆ ಅನ್ನೋದು ಒಂದು ಸ್ವಲ್ಪ ಡಿಸ್ಕಷನ್ ಮಾಡ್ತೇನೆ ನಾನು ನಿಮ್ಮ ಜೊತೆಗೆ. ಸೊ ಇಲ್ಲಿ ಕೆಲವೊಂದಿಷ್ಟು ಈ ಟೋಟಲ್ 8 ಸೀಟ್ಸ್ಗಳಿದಾವು. ಸೊ ಇಲ್ಲಿ ಒಂದು 10 ಸೀಟ್ಸ್ಗಳನ್ನು ಸೀರಿಯಲ್ ಪ್ರಕಾರವಾಗಿ ನಾವು ಏನು ಮಾಡ್ಕೊಳ್ಳೋಣ, ಬರ್ಕೊಳ್ಳೋಣ. 10 ಜನರ ಒಂದು ಸೆಲೆಕ್ಷನನ್ನು ನಾವು ಬರ್ಕೊಳ್ಳೋಣ ಇಲ್ಲಿ.
8, 9, 10 ಜನರ ಸೆಲೆಕ್ಷನ್. ಸೊ ಫಸ್ಟ್ ಸೆಲೆಕ್ಷನ್ ಇವರು ಫಸ್ಟ್ ಕ್ಯಾಂಡಿಡೇಟ್ ಇದ್ದವರು. ಸೊ ಮೆರಿಟ್ ಲಿಸ್ಟ್ ಇದು ಏನಿದು ಮೆರಿಟ್ ಲಿಸ್ಟ್ ಅಂತ ಹೇಳ್ತೀವಿ. ಸೊ ಮೆರಿಟ್ ಲಿಸ್ಟ್ ಹೆಂಗೆ ತೆಗಿತಾರ ಅಂತಂದರೆ, ಸೊ ಫಸ್ಟ್ ಏನು ಮಾಡ್ತಾರೆ, 85 ಇದ್ದವರು, ಆಮೇಲೆ ನೆಕ್ಸ್ಟ್ 82, 80, ಸಾರಿ 82ನೇ ತೊಗೊಳ್ಳೋಣ. ಸೊ 82.5 ತೊಗೊಳ್ಳೋಣ, ಇದು 82 ತೊಗೊಳ್ಳೋಣ, 81 ಇದೆ. ಇದಾದ ನಂತರ 81, 80, 80, 80.5. ನೆಕ್ಸ್ಟ್ ಇರುವಂಥದ್ದು 79, ಆಮೇಲೆ 78, ಆಮೇಲೆ ನೆಕ್ಸ್ಟ್ 77. ಸೊ ಈ ರೀತಿ ಇರ್ತಕ್ಕಂಥ ಒಂದು ಮೆರಿಟ್ ಲಿಸ್ಟ್ ಇದೆ. ಸೊ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥವ್ರು ಎಷ್ಟು ಸೀಟ್ ಬೇಕಾಗ್ಯಾವೆ, 8 8 ಸೀಟ್ ಬೇಕಾಗ್ಯಾವೆ. ಸೊ ಅದರಲ್ಲಿ ಯಾವ್ಯಾವ ಕೆಟಗರಿ ಇದಾವೆ ಅಂತಂದರೆ, ಸೊ ಫಸ್ಟ್ ನಾವಿಲ್ಲಿ ಬರ್ಕೊಳ್ಳೋಣ ಏನೇನಪ್ಪ ಅಂತಂದರೆ, ಸೊ ಗ್ರಾಮೀಣ ಅಭ್ಯರ್ಥಿ, ಈಗ GMದಲ್ಲಿ ಗ್ರಾಮೀಣ ಅಭ್ಯರ್ಥಿಗೆ ಒಂದು ಸೀಟ್ ಕೊಡಬೇಕು, ಕನ್ನಡ ಮಾಧ್ಯಮಿಗೆ ಒಂದು ಕೊಡಬೇಕು, ಇತರರಿಗೆ ಒಂದು 2 ಸೀಟ್ ಕೊಡಬೇಕು. ಈಗ ನೋಡ್ರಿ, ನಾ ಇಲ್ಲಿ ಯಾವ್ಯಾವ ರೀತಿ ಇಲ್ಲಿ ಇವುಗಳನ್ನ ಇವು ಡಿವೈಡ್ ಯಾವ ರೀತಿ ಮಾಡ್ತೇನೆ ಅನ್ನೋದನ್ನು ಒಂದು ಸ್ವಲ್ಪ ತಿಳ್ಕೊಳ್ಳಿ. ಯಾವ ರೀತಿ ನಿಮ್ಮ ಸೆಲೆಕ್ಷನ್ ಆಗ್ತೈತೆ, ಆಮೇಲೆ ಯಾವ ರೀತಿ ನೀವು ಒಳಗೆ ಬರ್ತೀರಿ, ಯಾವ ರೀತಿ ಹೊರಗೆ ಹೋಗ್ತೀರ ಅಂತೇಳಿ. ಓಕೆ, ಸೊ ಈಗ ಇಲ್ಲಿ ಮೆರಿಟ್ ಲಿಸ್ಟಲ್ಲಿ ನಾವು ಕೆಲವೊಂದಿಷ್ಟು ಮಾರ್ಕ್ಸ್ಗಳನ್ನು ಬರ್ಕೊಂಡೇವಿ. ಸೊ 77ವರೆಗೆ. ಸೊ ಇದಾದ ನಂತರ ಈಗ ಫಸ್ಟ್ ಏನು ಮಾಡ್ತಾರೆ ಅಂತಂದ್ರೆ, ಈ ರೀತಿ ಮೆರಿಟ್ ಲಿಸ್ಟ್ ಮಾಡಿದ ತಕ್ಷಣ ಎಷ್ಟು ಜನ ಅಲ್ಲಿ ಅಭ್ಯರ್ಥಿಗಳು ಬರ್ದಿರ್ತಾರೆ ಎಕ್ಸಾಮು, ಸೊ ಅಷ್ಟೆಲ್ಲರ ಜನರದ್ದು ಒಂದು ಲಿಸ್ಟ್ ಮಾಡ್ತಾರೆ. ಸೊ 1,000 ಜನ ಇದ್ದಾರೋ ಅಥವಾ 10,000 ಜನ ಇದ್ದಾರೋ, ಎಷ್ಟು ಜನ ಇದ್ದಾರೆ ಅವ್ರು ಎಲ್ಲರದ್ದು ಈ ರೀತಿ ಒಂದು ಮೆರಿಟ್ ಲಿಸ್ಟ್ ಮಾಡ್ತಾರೆ. ಈ ರೀತಿ ಸೀರಿಯಲ್ ಪ್ರಕಾರ ಹೆಚ್ಚು ಅಂಕಗಳನ್ನ ತೆಗೆದುಕೊಂಡಿರ್ತಕ್ಕಂತಹ ವಿದ್ಯಾರ್ಥಿಗಳಿಂದ ಹಿಡಿದು ಕಡಿಮೆ ತೆಗೆದುಕೊಂಡಿರ್ತಕ್ಕಂತಹ ವಿದ್ಯಾರ್ಥಿಗಳ ಕಡೆಗೆ ಈ ರೀತಿ ಒಂದು ಲಿಸ್ಟ್ ಇರ್ತದೆ. ಸೊ ಈಗ ಇಲ್ಲಿ ನಮಗೆ 8 8 ಸೀಟ್ ಬೇಕಾಗ್ಯಾವು. ಅದ್ರ ಜೊತೆಗೆ ಸಾಮಾನ್ಯ ವರ್ಗದಲ್ಲಿ 4 ಸೀಟ್ ಇದಾವು. ಓಕೆ, ಸಾಮಾನ್ಯ ವರ್ಗದಲ್ಲಿ 4 ಸೀಟ್ ಇದಾವು. ಸೊ ಅವುಗಳನ್ನ ಯಾವ ರೀತಿ ಹೊಡೆದಾರೋ, ಸೊ ಒಂದೇದು ಯಾವ ರೀತಿ ಹೊಡೆದಾರಪ್ಪ ಅಂತಂದ್ರೆ ಇತರರು ಅಂತ ಹೇಳಿದೆ. ಸೊ ಫಸ್ಟ್ ಏನು ಮಾಡ್ತಾರಂತಂದ್ರೆ, ಇದರಲ್ಲಿ ಅವರು 2 ಇತರೆ ಇರುವಂಥದ್ದು ಕೊಡೋದಕ್ಕಿಂತ ಮುಂಚೆ ಇಲ್ಲಿ ಈ 4 ಸೀಟ್ಗಳು, ಈಗ ಏನು ನೀವು 85ರಿಂದ 81ರವರೆಗೆ ಏನು 4 ಸೀಟ್ ಇದಾವೆ, ಈ 4 ಸೀಟ್ಗಳು GMದಲ್ಲಿ ಹೋಗ್ತವೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ GM ಅಂತ ಹೇಳಿ ಈ ರೀತಿ ಬರೆದು ಬಿಡ್ತಾರೆ. ಸೊ ಈ ರೀತಿ GM ಆದ್ಮೇಲೆ ಈಗ ಏನ್ ಮಾಡ್ತಾರೆ ಅಂತಂದ್ರೆ, ಇದರಲ್ಲಿ ಒಂದನೇ ಕ್ಯಾಟಗರಿ ಒಂದನೇ ನಂಬರ್ದಲ್ಲಿರುವಂತಹ 85 ಏನು ಅಂಕಗಳನ್ನು ಪಡ್ಕೊಂಡ ಅವನು GMದಲ್ಲಿದ್ದಾನೆ. ಸೊ ಇವನು ಯಾವ್ದ್ರೊಳಗೆ ಫಿಟ್ ಆಗ್ತಾನೆ ನೋಡ್ತಾರೆ ಅವರು. ಸೊ ಇತರರಲ್ಲಿ ಬರ್ತಾನೋ, ಕನ್ನಡ ಮಾಧ್ಯಮದಲ್ಲಿ ಬರ್ತಾನೋ, ಅಥವಾ ಗ್ರಾಮೀಣ ಅಭ್ಯರ್ಥಿಯಲ್ಲಿ ಬರ್ತಾನೋ ನೋಡ್ತಾರೆ ಅವರು. ಸೊ ಇವನು ಇತರದಲ್ಲಿ ಇದ್ದ ಅಂತಂದ್ರೆ ಅದರ್ GM ಅಂತ ಸೆಲೆಕ್ಷನ್ ಆಗ್ತಾನೆ. ಓಕೆ, ಅದೇ ರೀತಿ ಈಗ ಎರಡನೇ ವ್ಯಕ್ತಿ ಇರುವಂಥದ್ದು 82.5 ತೊಗೊಂಡಿರ್ತಾನೆ. ಸೊ ಇವನು ಯಾವ್ದ್ರಲ್ಲಿ ಫಿಟ್ ಆಗ್ತಾನೆ? ಸೊ ಇದರಲ್ಲಿ ಒಂದು ಸೀಟ್ ಹೋಯ್ತಾ, ಈಗ GM ಅದರ್ಸ್ರಲ್ಲಿ ಇರುವಂಥದ್ದು ಒಂದು ಸೀಟ್ ಹೋಯ್ತು. ಈಗ ಎರಡನೇ ಇರ್ತಕ್ಕಂತಹ ವ್ಯಕ್ತಿ ಇವನು GMದಲ್ಲಿ ಗ್ರಾಮೀಣ ಅಭ್ಯರ್ಥಿಗೆ ಅಪ್ಲೈ ಮಾಡಿದ್ದ ಅಂತಂದ್ರೆ, ಸೊ ಇಲ್ಲಿ ಏನ್ ಮಾಡ್ತಾರೆ, ಗ್ರಾಮೀಣ GM ಅಂತ ಹೇಳಿ ಸೆಲೆಕ್ಷನ್ ಆಗುತ್ತದೆ ಒಂದು. ಇದಾದ ನಂತರ ನೆಕ್ಸ್ಟ್ ಮೂರನೇ ವ್ಯಕ್ತಿ ಇರ್ತಕ್ಕಂಥವನು ಏನಾಗ್ತಾನೆ? 82 ತೆಗೆದುಕೊಂಡಿರ್ತಕ್ಕಂಥವನು. ಇವನು GM ದಲ್ಲಿ ಸೆಲೆಕ್ಷನ್ ಆಗ್ಯಾನೆ, ಆದ್ರೆ ಕನ್ನಡ ಮಾಧ್ಯಮಕ್ಕೆ ಅಪ್ಲೈ ಮಾಡಿದ್ದಾನೆ ಅಂತಂದ್ರೆ, ಕನ್ನಡ ಮಾಧ್ಯಮ ಇವನ ಹತ್ರ ಇತ್ತು ಅಂತಂದ್ರೆ ಇವನು GM Kannada ಮೀಡಿಯಂದಲ್ಲಿ ಸೆಲೆಕ್ಷನ್ ಆಗ್ತಾನೆ. ಇದಾದ ನಂತರ ಇನ್ನೇ ಒಂದೇ ಒಂದು ಸೀಟ್ ಉಳಿದಿರ್ತೈತಿ, ಯಾವುದು ಅದು? GM OT ಅಂತೇಳಿ. ಸೊ ಇಲ್ಲಿ ಇರ್ತಕ್ಕಂಥವನು ಇವನು ಕನ್ನಡ ಮಾಧ್ಯಮನೂ ಐತಿ, ಗ್ರಾಮೀಣನೂ ಐತಿ, ಆದ್ರೂ ಸಹ ಇವನಿಗೆ ಏನ್ ಮಾಡ್ತಾರೆ? GM OT ಅಂತ ಹೇಳಿ ಕೊಡಂಗಿಲ್ಲ. ಸೊ ಇವನಿಗೆ ಗ್ರಾಮೀಣನೂ ಐತಿ, ಕನ್ನಡ ಮಾಧ್ಯಮನೂ ಐತಿ. ಸೊ ಈ ಎರಡುಗಳನ್ನ ಕೊಡೋದಿಲ್ಲ ಇವನಿಗೆ. ಯಾಕಂತಂದ್ರೆ ಉಳಿದಿರ್ತಕ್ಕಂಥ ಸೀಟ್ ಯಾವ್ದೈತಿ ಈಗ? GM OT ಇರುವಂಥದ್ದು. ಓಕೆ, GM OT ಅಂತಂದ್ರೆ ಅದರ್ಸ್. ಓಕೆ, GM OT ಒಂದೇ ಒಂದು ಸೀಟ್ ಉಳಿದಿರೋದ್ರಿಂದ ಇವನ ಹತ್ರ ಗ್ರಾಮೀಣನೂ ಐತಿ, ಕನ್ನಡ ಮಾಧ್ಯಮನೂ ಐತಿ ನಾಲ್ಕನೇ ವ್ಯಕ್ತಿ ಹತ್ರ. ಆದ್ರೂ ಸಹ ಇವನಿಗೆ ಕನ್ನಡ ಮಾಧ್ಯಮ ಗ್ರಾಮೀಣ ಕೊಡದೆ ಇವನಿಗೆ ಏನ್ ಮಾಡ್ತಾರೆ? GM ಅದರ್ಸ್ದಲ್ಲಿ ಸೆಲೆಕ್ಷನ್ ಮಾಡ್ತಾರೆ. ಓಕೆ, ಸೊ ಈ ರೀತಿ ಸೆಲೆಕ್ಷನ್ ಆಗುವಂಥದ್ದು ಇದು. ಇದಾದ ನಂತರ ಈಗ SC ದಲ್ಲಿ ನಾವು ಒಂದು ಸ್ವಲ್ಪ ನೋಡೋಣ ಯಾವ ರೀತಿ ಸೆಲೆಕ್ಷನ್ ಆಗ್ತೈತೆ ಅಂತೇಳಿ. ಈಗ ಇಲ್ಲಿ SC ಕ್ಯಾಟಗರಿದಲ್ಲಿ ಇರುವಂಥದ್ದು ಒಂದೇ ಒಂದು ಸೀಟು, ಅದು ಯಾವ್ದಪ್ಪ ಅಂತಂದ್ರೆ ಇತರರು ಅಂತಂದ್ರೆ ಅದರ್ಸ್ SC ಒಳಗೆ ಒಂದೇ ಒಂದು ಸೀಟ್ ಇರುವಂಥದ್ದು. ಸೊ ಇಲ್ಲಿ ಅಪ್ಲೈ ಮಾಡಿರ್ತಕ್ಕಂಥವ್ರು ಗ್ರಾಮೀಣ ಆಗಿರ್ಬೋದು, ಮಾಜಿ ಸೈನಿಕರು, ಯೋಜನಾ ನಿರಾಶ್ರಿತರು, ಕನ್ನಡ ಮಾಧ್ಯಮ ಇವು ಇದ್ರೂ ಸಹ ಅವ್ರ ಹತ್ರ ಇದು ವೇಸ್ಟ್ ಇದ್ದಂಗೆ. ಇವು ಇದು ಅವ್ರ ಹತ್ರ ಇದ್ರೂ ಸಹ ಇದು ವೇಸ್ಟ್ ಇದ್ದಂಗೆ. ಸೊ ಈಗ ನೋಡ್ರಿ, ಇಲ್ಲಿ ಒಂದೇ ವ್ಯಕ್ತಿ SC ದಲ್ಲಿ ಇರುವಂಥವನು 81 ತಗೊಂಡಾನೆ, ಎರಡನೇ ವ್ಯಕ್ತಿ 80.5 ತಗೊಂಡಾನೆ. ಸೊ ಇವನ ಹತ್ರ ಇರುವಂಥದ್ದು SC ಇದಾನೆ, ಇವನು SC ಮತ್ತು ಗ್ರಾಮೀಣ ಅಭ್ಯರ್ಥಿವಾಗಿರ್ತಕ್ಕಂಥವನು, ಇವನು SC ಮತ್ತು ಅದರ ವ್ಯಕ್ತಿ ಇರುವಂಥದ್ದು. ಈಗ ಇಲ್ಲಿ ಯಾರಿಗೆ ಕೊಡ್ತಾರೆ ಹೇಳ್ರಿ? ಸೊ ನಾವು ಅನ್ಕೋಬಹುದು ಏನಪ್ಪಾ ಅಂತಂದ್ರೆ 80.5 SC others ಅಂತ ಒಂದೇ ಒಂದು ಸೀಟ್ ಇದೆಯಲ್ಲ ಇವನಿಗೆ ಕೊಡ್ತಾರ ಅಂತ ಅನ್ಕೋಬಹುದು. ಆದ್ರೆ ಇದು ತಪ್ಪು, ಇವನಿಗೆ ಕೊಡಂಗಿಲ್ಲ. ಸೊ ಯಾರಿಗೆ ಕೊಡ್ತಾರಪ್ಪ ಅಂತಂದ್ರೆ SC ಗ್ರಾಮೀಣದವನಿಗೆ ಕೊಡ್ತಾರೆ. ಯಾಕಂತಂದ್ರೆ ಇವನು ಈ ವ್ಯಕ್ತಿಗಿಂತ ಈ ವ್ಯಕ್ತಿ ಹೆಚ್ಚು 81 ಮಾರ್ಕ್ಸ್ ತಗೊಂಡಾನ, ಅದ್ರ ಸಲುವಾಗಿ SC ಗ್ರಾಮೀಣದವನಿಗೆ ಕೊಡ್ತಾರೆ. ಆದ್ರೆ ಏನಪ್ಪಾ ಅಂತಂದ್ರೆ ಇವನ ಸೆಲೆಕ್ಷನ್ ಲಿಸ್ಟ್ ಯಾವ ರೀತಿ ಹಚ್ತಾರ ಅಂತಂದ್ರೆ SC others ಅಂತೇಳಿ ಹಚ್ತಾರೆ. SC ಗ್ರಾಮೀಣ ಐತಿ ಒಂದು, ಆದ್ರೆ SC others ಅಂತ ಗ್ರಾಮೀಣ ಅಂತೇಳಿ ಸೆಲೆಕ್ಷನ್ ಲಿಸ್ಟ್ ಒಳಗೆ ಬರೋದಿಲ್ಲ. ಒಂದು ಹೆಂಗ್ ಯಾವ ರೀತಿ ಬರ್ತದೆ? SC others ಅಂತೇಳಿ ಸೆಲೆಕ್ಷನ್ ಲಿಸ್ಟ್ ಒಳಗೆ ಹೆಸರು ಬರ್ತದೆ ಒಂದು 81 ಒಂದು. ಇಲ್ಲಿ SC others ಇದ್ರೂ ಸಹ ಇವನು, ಓಕೆ, SC others ಇದ್ರೂ ಸಹ ಇವನು ಏನಾಗ್ತಾನೆ? ಇಲ್ಲಿಂದ ಹೊರಗೆ ಬರ್ತಾನೆ. ಓಕೆ, ಅದೇ ರೀತಿ 2B ದಲ್ಲಿ ನೋಡೋಣ. ಒಬ್ಬ ಕ್ಯಾಂಡಿಡೇಟ್ 80 ತಗೊಂಡಾನೆ. ಸೊ 2B others ದವನು ಇವನು 79 ತಗೊಂಡಾನೆ. ಯಾವುದು 2Bದಲ್ಲಿ ಕನ್ನಡ ಮಾಧ್ಯಮ ಹೊಂದಿದ್ದಾನೆ, 78 ತಗೊಂಡಾನೆ. ಅದೇ ರೀತಿ ಇವನು ಗ್ರಾಮೀಣ ಒಂದು ಸರ್ಟಿಫಿಕೇಟ್ ಅನ್ನು ಹೊಂದಾನೆ. ಸೊ ಇಲ್ಲಿ ಇರ್ತಕ್ಕಂಥದ್ದು 2Bದಲ್ಲಿ ಒಂದೇ ಒಂದು ಸೀಟು, ಅದು ಯಾವುದು? ಗ್ರಾಮೀಣ. ಸೊ ಇಲ್ಲಿ ಯಾರಿಗೆ ಕೊಡಬೇಕು? ಈಗ ನೋಡ್ರಿ, ಇಲ್ಲಿ 2B others ಇವನು 80 ಮಾರ್ಕ್ಸ್ ತಗೊಂಡಾನೆ, ಆದ್ರೆ ಗ್ರಾಮೀಣ ಹೊಂದಿಲ್ಲ. ಸೊ ನಮಗ್ ಬೇಕಾಗಿರುವಂತದ್ದು ಯಾವ ವ್ಯಕ್ತಿ ಬೇಕಾಗ್ಯಾನೆ? ಗ್ರಾಮೀಣ ಬೇಕು, 2B ಇರಬೇಕು ಅವನ ಹತ್ರ ಮತ್ತು ಗ್ರಾಮೀಣನು ಬೇಕು. ಸೊ ಅಂತ ವ್ಯಕ್ತಿ ಬೇಕಲ್ವಾ? ಸೊ ಅವಾಗ ಏನ್ ಮಾಡ್ತಾರ ಅಂತಂದ್ರೆ 80 ಹೊರಗೆ ಬಿದ್ದ, ಅವನಿಗೆ ಕೊಡೋದಿಲ್ಲ ಸೀಟ್. ಆಮೇಲೆ 79 ಇವನು 2B ಇದ್ದಾನೆ ಮತ್ತು ಇಲ್ಲಿ ಕನ್ನಡ ಮಾಧ್ಯಮ ಐತಿ, ಗ್ರಾಮೀಣ ಇಲ್ಲ ಇವನ ಹತ್ರ. ಸೊ ಅವಾಗ ಏನಪ್ಪಾ ಅಂತಂದ್ರೆ ಇವನು ಹೊರಗೆ. ಸೊ ಅವಾಗ 78 ಇರುವಂತವನು ಇವನು 2B ಇದ್ದಾನೆ, ಗ್ರಾಮೀಣ ಇದ್ದಾನೆ, ಆದ್ರೆ ಕನ್ನಡ ಮಾಧ್ಯಮ ಇರಲಿಲ್ಲ ಅಂದ್ರೂ ಸಹ ಇವನಿಗೆ ಈ ಸೀಟನ್ನ ಕೊಡ್ತಾರೆ, ಇವನು ಸೆಲೆಕ್ಷನ್ ಆಗ್ತಾನೆ. ಸೊ ಸೆಲೆಕ್ಷನ್ದಲ್ಲಿ 2B ಗ್ರಾಮೀಣ ಅಂತ ಹೇಳಿ ಒಂದು ಸೆಲೆಕ್ಷನ್ ಆಗುವಂತ.
ಸೊ ಈ ರೀತಿ ಪ್ರೊಸೆಸ್ ಇರುತ್ತದೆ. ಸೊ ಆದ್ದರಿಂದ ಬಹಳ ಕೇರ್ಫುಲ್ ಆಗಿ ಇವುಗಳನ್ನ ಎಲ್ಲವೂ ನೋಡಿ ಒಂದು ಸ್ವಲ್ಪ ವಿಚಾರ ಮಾಡಿ ಏನು ಮಾಡಬೇಕು, ಅಪ್ಲಿಕೇಶನನ್ನು ಹಾಕಬೇಕಾಗುತ್ತದೆ. ಸೊ ಇದು ಒಂದು ಉದಾಹರಣೆ ನಾನು ನಿಮಗೆ ಕೊಟ್ಟೆ. ಸೊ ಈ ರೀತಿಯೇ ಏನು ಮಾಡ್ತಾರಪ್ಪ ಅಂತಂದ್ರೆ ನಿಮ್ಮ ಮೆರಿಟ್ ಲಿಸ್ಟನ್ನು ಬಿಡ್ತಾರೆ ನೆಕ್ಸ್ಟ್ ನೀವು ಸೆಲೆಕ್ಷನ್ ಆಗುವಾಗ. ಸೊ ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅಪ್ಲಿಕೇಶನ್ ಆಗುವುದಕ್ಕಿಂತ ಮುಂಚೆ ಯಾವ ರೀತಿ ಸೀಟ್ಸ್ಗಳನ್ನು ನೋಡ್ಕೋಬೇಕು, ಯಾವ್ಯಾವ ಕೆಟಗರಿಯಲ್ಲಿ, ಕನ್ನಡ ಮಾಧ್ಯಮದಲ್ಲಿ, ಗ್ರಾಮೀಣದಲ್ಲಿ, ಆಮೇಲೆ ಇತರರಲ್ಲಿ, ಇವೆಲ್ಲವೂ ಸಹ ಎಷ್ಟು ಇದಾವು, ಏನೇನು ಇದಾವು, ಆಮೇಲೆ ಜನರಲ್ದಲ್ಲಿ ಎಷ್ಟು ಇದಾವು, ಅವುಗಳನ್ನೆಲ್ಲವೂ ಸಹ ನೋಡ್ಕೋಬೇಕು. ಸೊ ನೀವು ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಸಾಮಾನ್ಯ ವರ್ಗದಲ್ಲಿ ಹೆಚ್ಚಿದಾವ ಅಂತೇಳಿ ಸಾಮಾನ್ಯ ವರ್ಗಕ್ಕೆ ಕಷ್ಟ ಮಾಡ್ತಾರೆ. ಆದರೆ ಥರ್ಡ್ ಏದಲ್ಲಿನೂ ಸಹ ಅವರಿಗೆ ಸಿಗುವಂಥ ಸೀಟ್ಸ್ಗಳು ಇಲ್ಲಿ ಒಂದು 20 ಇದ್ದು ಅಂತಂದ್ರೆ ಅವ್ನು ಬಿಡ್ತಾರೆ. ಸೊ ಇಲ್ಲಿ ಸಾಮಾನ್ಯ ವರ್ಗದಲ್ಲಿ 150 ಇದಾವಲ್ಲ, 150 ಹೆಚ್ಚುತ್ತಾವೆ, ಇದಕ್ಕೆ ಹಾಕಿಬಿಡ್ರಿ, GM ದಲ್ಲಿ ಅಪ್ಲಿಕೇಶನ್ ಹಾಕಿಬಿಡ್ತಾರೆ. ಇವು 20 ಏನು ಮಾಡ್ತಾರೆ ಅಂತಂದ್ರೆ ಕಳ್ಕೊಂಡ್ಬಿಡ್ತಾರೆ ಅವರು. ಅದಕ್ಕೆ ಏನು ಮಾಡಬೇಕು, ಯಾವಾಗಲೂ ನಿಮ್ಮ ಕೆಟಗರಿ ಯಾವ್ದು ಇರುತ್ತದೆ ಆ ಕೆಟಗರಿಗೆ ನೀವು ಏನು ಮಾಡಬೇಕು, ಅಪ್ಲೈ ಮಾಡಬೇಕು. ಎಷ್ಟೇ ಇರಲಿ, ಇವು GM ಅಂತೂ ನಿಮಗೆ ಸಿಕ್ಕ ಸಿಗ್ತಾವೆ, ಇಲ್ಲಿಯೂ ಫೈಟ್ ಮಾಡಬಹುದು, ಆಮೇಲೆ ಇಲ್ಲಿಯೂ ನೀವು ಸೆಲೆಕ್ಷನ್ ಆಗಬಹುದು, ಆಮೇಲೆ ಥರ್ಡ್ ಎದೊಳಗಂತೂ ಆಗಲೇ ಆಗಬಹುದು. ಇದನ್ನು ನಿಮಗೋಸ್ಕರ ಮಾಡಿರ್ತಕ್ಕಂಥ ಕೆಟಗರಿ ಇರ್ತದೆ. ನಿಮ್ಮ ಕೆಟಗರಿಯ ಏನು ಜನ ಇರ್ತಾರೆ, ಸೊ ಅವ್ರಿಗೋಸ್ಕರ ಮಾಡಿರ್ತಕ್ಕಂಥ ಈ ಕೆಟಗರಿ ಅದ ಇರ್ತಾವೆ. ಸೊ ಇಲ್ಲಿ ಯಾವ್ಯಾವ ಬರ್ತಾರೆ ಕ್ಯಾಟಗರಿ, ಯಾವ್ಯಾವ ಅಡ್ರೆಸ್ಗಳು ಬರ್ತಾರೆ, ಸೊ ಅವರೆಲ್ಲವೂ ಸಹ ಇದರಿಂದ ಬೆನಿಫಿಟನ್ನು ಪಡ್ಕೋಬಹುದಾಗಿದೆ. ಸೊ ಆದ್ದರಿಂದ ಯಾವುದೇ ಏನೋ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು ಅಂತ ನನಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ಸೊ ಅದ್ರ ಜೊತೆಗೆ ಎಲ್ಲವೂ ಕೇರ್ಫುಲ್ಲಾಗಿ ಒಂದು ಸ್ವಲ್ಪ ವಿಚಾರ ಮಾಡಿ ಅಪ್ಲಿಕೇಶನನ್ನು ಹಾಕಿ. ಸೊ ಅದೇ ರೀತಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ PC ಎಕ್ಸಾಮ್ಗೋಸ್ಕರನೇ ನಿಮಗಾಗಿ ನಾವೇನು ಮಾಡೀವಿ, 2021ಕ್ಕೆ ಸ್ಮಾರ್ಟ್ ಕೋರ್ಸಸ್ಗಳನ್ನು ಲಾಂಚ್ ಮಾಡೀವಿ. ಸೊ ಈಗಾಗಲೇ ನಾವು ಎಕನಾಮಿನೂ ಮಾಡಿದ್ವಿ, ಭಾಳಷ್ಟು ಜನ ತೊಗೊಂಡಿದ್ದಾರೆ. ಅದ್ರ ಜೊತೆಗೆ ಅವರ ರೆಸ್ಪಾನ್ಸ್ನು ಬಹಳ ಒಳ್ಳೆಯದಿತ್ತು. ಸೊ ಒಳ್ಳೆಯ ವೀಡಿಯೋಸ್ ಇದಾವೆ ಅಂಥೇಳಿ. ಅದ್ರ ಜೊತೆಗೆ ನಾವು ಈಗ ಇಂಡಿಯನ್ ಜಿಯೋಗ್ರಫಿ, ಅದ್ರ ಜೊತೆಗೆ ಕರ್ನಾಟಕ ಜಿಯೋಗ್ರಫಿ, ಸೊ ಇವೆರಡೂ ಸಹ ಮಿಕ್ಸ್ ಮಾಡಿ ಲಾಂಚ್ ಮಾಡಿದ್ದೇವೆ. ಸೊ ಇದನ್ನು ಸಹ ನೀವು ಯಾರಾದರೂ ಪಡ್ಕೋಬೇಕಂತಂದರೆ 15 ಜೂನ್ 2021 ಒಳಗಾಗಿ ನೀವು ರಿಜಿಸ್ಟರ್ ಮಾಡಿಸಿ ಅಥವಾ ತೆಗೆದುಕೊಳ್ಳಿ ಈ ಪೇಡ್ ಕೋರ್ಸಸ್ಗಳನ್ನು. ಸೊ 30% ಡಿಸ್ಕೌಂಟ್ದೊಂದಿಗೆ ನಿಮಗೆ ಇವೆಲ್ಲವೂ ಸಹ ಸಿಗುವಂಥದ್ದು. ಸೊ ಇದ್ರ ಜೊತೆಗೆ PDF file ಸಿಗುತ್ತದೆ ನಿಮಗೆ, ಯಾವುದೇ ರೀತಿ ಇರ್ತಕ್ಕಂಥ ನೋಟ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಅದ್ರ ಜೊತೆಗೆ ಅದು ಬೇಡ ಅಂತಂದರೆ ಈ ಬುಕ್ ಕೂಡ ನಿಮಗೆ ಸಿಗುವಂಥದ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ, ಅದ್ರ ಜೊತೆಗೆ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಎಲ್ಲ ಗ್ರೂಪ್ಸ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.